ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ಪ್ರಸಕ್ತ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಐದು ಸಾವಿರ ಕೋಟಿ ರೂಪಾಯಿ ಮೊತ್ತದ ಮೈಕ್ರೋ ಮತ್ತು ಮ್ಯಾಕ್ರೋ ಕ್ರಿಯಾ ಯೋಜನೆಗೆ ರಾಜ್ಯಪಾಲರು ಇತ್ತೀಚೆಗೆ ಅನುಮೋದನೆ ನೀಡಿದ್ದು, ಇದೇ ಆರ್ಥಿಕ ವರ್ಷಕ್ಕೆ ಸಂಪೂರ್ಣ ಅನುದಾನ ಖರ್ಚು ಮಾಡಲು ಸರ್ವ ಪ್ರಯತ್ನ ಮಾಡಲಾಗುವುದು ಎಂದು ಕೆಕೆಆರ್ಡಿಬಿ ಮಂಡಳಿ ಅಧ್ಯಕ್ಷ ಡಾಕ್ಟರ್ ಅಜಯ್ ಸಿಂಗ್ ತಿಳಿಸಿದರು. ಕಲಬುರಗಿಯ ಐವಾನ್ಶಾಹಿ ಪ್ರದೇಶದಲ್ಲಿರುವ ಮಂಡಳಿ ಕಚೇರಿ ಸಭಾಂಗಣದಲ್ಲಿ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಪ್ರಸಕ್ತ ವರ್ಷ ರಾಜ್ಯಪಾಲರಿಂದ ಬೇಗನೆ ಕ್ರಿಯಾ ಯೋಜನೆಗೆ ಅನುಮೋದನೆ ನೀಡಿದ್ದು ಸಂತಸ ತಂದಿದೆ. ಪ್ರದೇಶದ ಶಾಸಕರು ಬರುವ ಆಗಸ್ಟ್ ಹದಿನೈದರೊಳಗೆ ಜಿಲ್ಲಾಧಿಕಾರಿಗಳ ಮೂಲಕ ಪ್ರಸ್ತಾವನೆ ಸಲ್ಲಿಸಿದರೆ ಇದೇ ವರ್ಷ ಸುಮಾರು ನಾಲ್ಕು ಸಾವಿರದ ಐದುನೂರು ಕೋಟಿ ರೂಪಾಯಿಗಿಂತ ಹೆಚ್ಚಿನ ಹಣ ಖರ್ಚು ಮಾಡುವ ಗುರಿ ಹೊಂದಲಾಗಿದೆ ಎಂದು ತಿಳಿಸಿದರು.
ಮಿತ್ರರಿಗೆ, ಎಲೆಕ್ಟ್ರಾನಿಕ್ ಹಾಗೂ ಪ್ರಿಂಟ್ ಮೀಡಿಯಾವರಿಗೆ ನಮಸ್ಕಾರಗಳು. ಹಿಂದಿನ ವಾರ ಘನವ್ಯಕ್ತ ರಾಜ್ಯಪಾಲರು ಥವರ್ಚಂದ್ ಗೆಹ್ಲೋಟ್ ಅವರು ನಮ್ಮ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಸುಮಾರು ಒಂದು ಐದು ಸಾವಿರ ಕೋಟಿ ಅನುದಾನ ಮಾನ್ಯ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರುವಂಥ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಮಾರ್ಚ್ ಏಳನೇ ತಾರೀಕಿಗೆ ಏನು ಘೋಷಣೆಯನ್ನು ಮಾಡಿದರು, ಅದಕ್ಕೆ ಅವರು ಅನುಮೋದನೆಯನ್ನು ನೀಡಿದ್ದಾರೆ. ಅದರ ಒಂದು ಪತ್ರಿಕಾ ಬಿಡುಗಡೆಯೂ ಕೂಡ ತಮ್ಮೆಲ್ಲರೂ ಕೂಡ ನಾನು ಮಾಡಿದ್ದೆ. ಈ ಬಾರಿ ನಮಗೆ ಸ್ವಲ್ಪ ವೇಗವಾಗಿ ಮತ್ತೆ ಬೇಗನೆ ನಮಗೆ ಒಂದು ಅನುಮೋದನೆ ರಾಜ್ಯಪಾಲರ ಕಡೆಯಿಂದ ಸಿಕ್ಕಿದೆ. ಇದು ಬಹಳ ಒಂದು ಸಂತೋಷವಾದ ಒಂದು ವಿಷಯ. ಹಿಂದೆ ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ನಮ್ಮ ಮಂಡಳಿ ರಚನೆಯಾಗಿದ್ದು ಆಗಸ್ಟ್ ಹದಿನಾಲ್ಕನೇ ತಾರೀಕಿಗೆ. ಅದ ನಂತರ ಹದಿನೈದು ದಿವಸನಲ್ಲೇ ನಾವು ನಮ್ಮ ಬೋರ್ಡ್ ಮೀಟಿಂಗನ್ನು ಮಾಡಿದ್ವಿ ಆಗಸ್ಟ್ ಇಪ್ಪತ್ತೊಂಬತ್ತನೇ ತಾರೀಕಿಗೆ. ಆದರೆ ಬಹಳಷ್ಟು ಒಂದು ಪ್ರಯತ್ನ ನಂತರ ಸರ್ಕಾರ ಕಡೆಯಿಂದ ಅನುಮೋದನೆ ಸಿಕ್ಕ ನಂತರ ಘನವ್ಯಕ್ತ ರಾಜ್ಯಪಾಲರ ಕಡೆಯಿಂದ ಡಿಸೆಂಬರ್ ತಿಂಗಳಲ್ಲಿ ನಮಗೆ ಅನುಮೋದನೆ ಸಿಕ್ಕಿತ್ತು. ಡಿಸೆಂಬರ್ ತಿಂಗಳಲ್ಲಿ ಎರಡು ಸಾವಿರ ಇಪ್ಪತ್ತ್ಮೂರು ಅಂತ್ಯದಲ್ಲಿ. ನಂತರ ಎಲ್ಲ ಶಾಸಕರ ಕಡೆಯಿಂದ ನಾವು ಆ್ಯಕ್ಷನ್ ಪ್ಲ್ಯಾನ್ ಎಲ್ಲ ತಗೊಂಡು ಮಾಡಬೇಕಂದ್ರೆ ಸುಮಾರು ಒಂದು ಎರಡು ತಿಂಗಳಾಗಿತ್ತು ಅವಾಗ. ಅದ ನಂತರ ಮಾರ್ಚಲ್ಲಿ ಕೋಡ್ ಆಫ್ ಕಾಂಡಕ್ಟ್ ಬಂತು. ಆದರೂ ನಾವು ನಮ್ಮ ಮಂಡಳಿ ವತಿಯಿಂದ ನಮ್ಮ ಪ್ರಯತ್ನ ಏನಿದೆ ಅಂದರೆ, ನಮ್ಮ ಮೇಲೆ ಯಾವಾಗಲೂ ಬರ್ತಕ್ಕಂಥ ಒಂದು ಅಪಾದನೆ ಹೆಚ್ಚಿನ ಹಣ ಖರ್ಚಾಗಲ್ಲ ಅಂತ ಹೆಚ್ಚಿನ ಒಂದು ಸರಳೀಕರಣವನ್ನು ಮಾಡಿ ನಾವು ವೇಗವಾಗಿ ಸುಮಾರು thirty first March twenty twenty ಫೋರ್ಗೆ ತಮಗೆಲ್ಲರಿಗೂ ಗೊತ್ತಿರುವಂತೆ ಸುಮಾರು ಎರಡು ಸಾವಿರ ಒಂಬತ್ತು ಕೋಟಿ ಅನುದಾನವನ್ನು ಮೊದಲ ಬಾರಿಗೆ ನಾವು ಖರ್ಚು ಮಾಡಿದ್ವಿ. ಅದ ನಂತರ ಕೋಡ್ ಆಫ್ ಕಾಂಡಕ್ಟ್ ಇತ್ತು. ಜೂನ್ ಫೋರ್ತ್ಗೆ ಹೊಸ ಕೇಂದ್ರದಲ್ಲಿ ಸರ್ಕಾರ ಆಯಿತು, ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಯಿತು. ಜುಲೈ ಒಂದನೇ ತಾರೀಕಿಗೆ ಅದಾದ ನಂತರ ಕೋಡ್ ಆಫ್ ಕಾಂಡಕ್ಟ್ ಆದ ನಂತರ ಬಹುಶಃ code of conduct June fourteen fifteenth ಆಗಿತ್ತು. ನಾವು ಹದಿನೈದು ದಿವಸ ನಂತರನೇ ನಮ್ಮ ಬೋರ್ಡ್ ಮೀಟಿಂಗ್ ಜುಲೈ ಒಂದನೇ ತಾರೀಕಿಗೆ ನಾವು ನಾವು ಮಾಡಿ ಆವಾಗ ಆಗಸ್ಟ್ ತಿಂಗಳಲ್ಲಿ ಆಗಸ್ಟ್ ಹದಿನೇಳು ತಾರೀಕಿಗೆ ಸುಮಾರು ನಮಗೆ ಘನವ್ಯಕ್ತ ರಾಜ್ಯಪಾಲರು ಅಪ್ರೂವಲ್ ಕೊಟ್ಟಿದ್ದರು. ಅದ ನಂತರ March twenty twenty five thirty first March ತನಕ ಮೊದಲ ಬಾರಿಗೆ ನಾವು ಮೂರು ಸಾವಿರ ದಾಟಿದ್ವಿ, ಮೂರು ಸಾವಿರ ನೂರ ಐವತ್ತೆಂಟು ಕೋಟಿ. ಅಂದರೆ ಇಪ್ಪತ್ತ್ನಾಲ್ಕು ತಿಂಗಳಲ್ಲಿ ಸುಮಾರು ಐದು ಸಾವಿರ ನೂರ ಅರವತ್ತೇಳು ಕೋಟಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ಕರ್ನಾಟಕ ರಾಜ್ಯ ಸರ್ಕಾರ ಅವರ ಒಂದು ಸಹಕಾರದಿಂದ ನಾವು ಖರ್ಚು ಮಾಡಿದ್ವಿ. ಈ ಬಾರಿ ಮಾರ್ಚ್ ಏಳನೇ ತಾರೀಕಿಗೆ ಮಾನ್ಯ ಮುಖ್ಯಮಂತ್ರಿ ಅವರು ಐದು ಸಾವಿರ ಕೋಟಿ ಅಂತ ಮತ್ತೆ ಘೋಷಣೆಯನ್ನು ಮಾಡಿದರು ತಮ್ಮ ಆಯವ್ಯಯದಲ್ಲಿ, ಬಜೆಟಲ್ಲಿ. ಕಲ್ಯಾಣ ಕರ್ನಾಟಕ ಅಭಿವೃದ್ಧಿಗಾಗಿ ನಾವು ಬದ್ಧರಾಗಿದ್ದೀವಿ. ಈ ಬಾರಿಯೂ ಕೂಡ ಸಂಪೂರ್ಣವಾಗಿ ನಮ್ಮ ಒಂದು ಐದು ಸಾವಿರ ಕೋಟಿ ಆ್ಯಕ್ಷನ್ ಪ್ಲ್ಯಾನ್ ನಾವು ಮೇ ತಿಂಗಳಲ್ಲಿ ನಮ್ಮ ಬೋರ್ಡ್ ಮೀಟಿಂಗನ್ನು ಕರೆಸಿ ಮತ್ತೆ ಸರ್ಕಾರ ವತಿಯಿಂದ ಯಾವೊಂದು ರೀತಿಯಿಂದ ನಾವು ಇದು ಕಳಿಸಿದ್ವಿ, ಎಲ್ಲ ಒಂದು ಆ್ಯಕ್ಷನ್ ಪ್ಲ್ಯಾನನ್ನು ತಯಾರು ಮಾಡಿ ನಾವು ಕಳಿಸಿದ್ವಿ. ಅದಕ್ಕೆ ಘನವ್ಯಕ್ತ ನಮ್ಮ ಸರ್ಕಾರ ಕಡೆಯಿಂದ ಅಪ್ರೂವಲ್ ಸಿಕ್ಕಿ ಮತ್ತು ಘನವ್ಯಕ್ತ ರಾಜ್ಯಪಾಲರ ಹತ್ರ ಹೋದ ನಂತರ ರಾಜ್ಯಪಾಲರಿಗೆ ಸುಮಾರು ಬಾರಿ ಮಾನ್ಯ ಪ್ಲ್ಯಾನಿಂಗ್ ಮಿನಿಸ್ಟರ್ ಆಗಿರುವಂಥ ಡಿ ಸುಧಾಕರ್ ಅವರು, ನಾವು ಮಾನ್ಯ ಮುಖ್ಯಮಂತ್ರಿಯವ್ರಿಗೆ ಭೇಟಿಯಾಗಿ, ಚೀಫ್ ಸೆಕ್ರೆಟರಿ ಅವ್ರಿಗೆ ಭೇಟಿಯಾಗಿ, ನಂತರ ಘನವ್ಯಕ್ತ ರಾಜ್ಯಪಾಲರಿಗೆ ಭೇಟಿಯಾಗಿ ಮೊನ್ನೆ ಅವರು ಅನುಮೋದನೆ ಕೊಟ್ಟಿದ್ದಾರೆ.
Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. Kalaburgi ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, Gubbi colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.